ಎಲ್ಲರಿಗೂ ನಮಸ್ಕಾರ. RN Food Recipe ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ತುಂಬಾ ಈಸಿಯಾಗಿ ನಾವು ಹೆಸರು ಕಾಳು ಬಸ್ಸಾರು ರಾಗಿ ಮುದ್ದೆನ ತುಂಬಾ ಸಿಂಪಲಾಗಿ ನಾವು ತುಂಬಾ ರುಚಿಯಾಗಿ ನಾವು ಮಾಡ್ಕೋಬೋದು. ಇದನ್ನು ಒಮ್ಮೆನಾದ್ರು ನೀವು ಟ್ರೈ ಮಾಡಿ, ತುಂಬಾ ಹೆಲ್ತಿ, ಒಳ್ಳೆಯದು, ಆರೋಗ್ಯಕರವಾದ ಹೆಸರು ಕಾಳು ಬಸ್ಸಾರು. ಮೊದಲಿಗೆ ಫ್ರೆಂಡ್ಸ್, ನಾನಿಲ್ಲಿ ಹೆಸರು ಕಾಳನ್ನ ನೀಟಾಗಿ ತೊಳ್ಕೊಂಬಿಟ್ಟು ಇದನ್ನು 1ರಿಂದ ಒಂದು 2 ವಿಷಲ್ ಕೂಗಿಸ್ಕೊಂಡ್ರೆ ಅಷ್ಟೇ ಸಾಕು. ತುಂಬಾ ಒಂದು 3 ವಿಷಲ್ 4 ವಿಷಲ್ ಕೂಗಿಸ್ಕೊಂಡ್ಬಿಟ್ರೆ ಅದು ಥರ ತುಂಬಾ ಸಾಫ್ಟ್ ಆಗಿಬಿಡುತ್ತೆ ಹೆಸರು ಕಾಳು. ಹಾಗಾಗಿ ಒಂದು 2 ವಿಷಲ್ ಕೂಗ್ಸೋಣ. ಸ್ವಲ್ಪ ಉಪ್ಪನ್ನ ಹಾಕಿ ನೀರನ್ನ ಹಾಕಿ ಒಂದು 2 ವಿಷಲ್ ಇದನ್ನು ಕೂಗಿಸ್ಕೊಳ್ಳೋಣ. ಇದು ನೋಡ್ತಾ ಇದ್ದಾರಲ್ಲ ಫ್ರೆಂಡ್ಸ್, ಇವಾಗ ಆಗಿದೆ ನೋಡಿ. ಇಷ್ಟಿದ್ರೆ ಸಾಕು. ನಾವು ಕೈಯಲ್ಲಿ ಒಂದು ಕಾಳನ್ನ ಹಾಗೆ ಪ್ರೆಸ್ ಮಾಡಿದ ತಕ್ಷಣ ಅದು ಓಪನ್ ಆಗಬೇಕು. ಆ ರೀತಿ ನಾವು ಮಾಡಿಕೊಂಡ್ರೆ ಅಷ್ಟೇ ಸಾಕು, ತುಂಬಾ ಬೇಯಿಸೋದು ಬೇಡ. ಇವಾಗ ಅದನ್ನು ನೀಟಾಗಿ ಬಸ್ಕೊಂಡ ನಂತರ ಇವಾಗ ನಾನು ಮಿಕ್ಸಿ ಜಾರ್ಗೆ ಒಂದು ಅರ್ಧ ಭಾಗದಷ್ಟು ಕಾಯಿನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 2 ಟೊಮೊಟೊ, ಹಾಗೆ ಒಂದು 2 ಈರುಳ್ಳಿ, ಹಾಗೆ ಒಂದು ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಹಾಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ಹಾಗೆ ಒಂದು ಚಿಟಿಕೆ ಅರಿಶಿನ, ಹಾಗೆ ನಾನು ಮನೇಲಿ ಬಿಡಿಸಿರಕ್ಕಂಥ ಹಚ್ಚದ ಖಾರ ಪುಡಿ 1 ಟೇಬಲ್ ಸ್ಪೂನು, ಹಾಗೆ ಸಾಂಬಾರು ಪುಡಿ ಒಂದು 2 ಟೇಬಲ್ ಸ್ಪೂನು, ಹಾಗೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪಿದ್ರೆ ನೀವು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಳಿ. ಹಾಗೆ ನಾನಿಲ್ಲಿ ಹೆಸ್ರು ಕಾಳನ್ನ ನೋಡಿ ತಣ್ಣಗಾದ್ಮೇಲೆ 1 ಕಪ್ ಆಗುವಷ್ಟು ನಾನು ಹೆಸ್ರು ಕಾಳನ್ನ ಹಾಕ್ಕೊಂಡು ಸ್ವಲ್ಪ ನೀರನ್ನ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡಿದ್ದೀನಿ. ಅದನ್ನು ಸೈಡಿಗೆ ಎತ್ತಿಟ್ಕೊಂಡಾಗಿದೆ. ಈಗ ಒಂದು ಕುಕ್ಕರ್ಗೆ ನಾನು ಸ್ವಲ್ಪ ಎಣ್ಣೆ, ಹಾಗೆ ಒಂದು ಸ್ವಲ್ಪ ಸಾಸಿವೆ, ಹಾಗೆ ಬೆಳ್ಳುಳ್ಳಿ, ಗೆಜ್ಜಿ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಟೊಮೊಟೊ, ಹಾಗೆ ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ನಾವು ಸ್ವಲ್ಪ ಒಗ್ಗರಣೆ ಮಾಡ್ಕೊಳ್ಳೋಣ. ಆದರೆ ಸ್ವಲ್ಪ ಒಂದು 2 ನಿಮಿಷ ಹುರ್ಕೊಂಡ ನಂತರ ನೋಡಿ ರುಬ್ಬಿರಕ್ಕಂಥ ನಾನು ಕಾಯಿ ಮಸಾಲೆನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡ್ಕೊಂಬಿಟ್ಟು ನಾವು ನೀರನ್ನ ಹಾಕೋಣ. ಹಾಗೆ ಹೆಸರು ಕಾಳು ಬಸ್ದಿರಕ್ಕಂಥ ನೀರನ್ನ ಅದಕ್ಕೆ ಸೇರಿಸ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕುದಿಸಿದ ನಂತರ ನೋಡಿ ಕರೆಕ್ಟಾಗಿ ಸಾಂಬಾರು ರೆಡಿಯಾಗಿದೆ ಈಗ ಹದವಾಗಿ. ಈಗ ಒಂದು ಸ್ವಲ್ಪ ಅದನ್ನ ಹೆಸರು ಕಾಳನ್ನ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಹಾಗೆ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಸಾಸಿವೆ, ಹಾಗೆ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಂದು 2 ನಿಮಿಷ. ಇದಾದ ನಂತರ ನೋಡಿ ಹೆಸರು ಕಾಳನ್ನ ನಾನು ಇದಕ್ಕೆ ಸೇರಿಸ್ಕೊಂಡು ಒಂದು 2ರಿಂದ ಒಂದು 3 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೊನೆಯಲ್ಲಿ ನಾನು ಮಿಕ್ಸ್ ಮಾಡ್ಕೊಂಡ ನಂತರ ನೋಡಿ ಸ್ವಲ್ಪ ನಾನಿಲ್ಲಿ ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ನೀವು ರುಚಿಗೆ ಬೇಕಿಷ್ಟು ಸ್ವಲ್ಪ ಉಪ್ಪು ಬೇಕಿದ್ರೆ ಉಪ್ಪು ಹಾಕ್ಕೊಳ್ಳಿ. ನಾನು ಹಾಗೆ ಬೇಯಲಿಕ್ಕೆ ನಾನು ಉಪ್ಪು ಹಾಕಿರೋದ್ರಿಂದ ನಾನು ಮತ್ತೆ ಇದಕ್ಕೆ ಆ್ಯಡ್ ಮಾಡಿಲ್ಲ. ಇವಾಗ ರೆಡಿಯಾಗಿದೆ ಹೆಸರು ಕಾಳು ಪಲ್ಯ. ಇವಾಗ ಸ್ವಲ್ಪ ಮುದ್ದೆ ಮಾಡಲಿಕ್ಕೆ ಅಂತಲೇ ನಾನು ನೋಡಿ ಒಂದು ಪಾತ್ರೆಗೆ ಒಂದು 2 ಲೋಟ ಆಗುವಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಿಟ್ಟನ್ನ, ಅಂದರೆ ಒಂದು 2ರಿಂದ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಹಿಟ್ಟನ್ನ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಅದು ಕುದಿ ಉಕ್ಕು ಬಂದ ಮೇಲೆ ನಾವಿಲ್ಲಿ ನೋಡಿ ನಾನಿಲ್ಲಿ ಈ ಕಪ್ಪಲ್ಲಿ ನಾನು 1.5 ಕಪ್ ಆಗುವಷ್ಟು ನಾನಿಲ್ಲಿ ರಾಗಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ರಾಗಿ ಹಿಟ್ಟು ಕೆಲವೊಮ್ಮೆ ಹಿಟ್ಟನ್ನು ನಾವು ನೋಡ್ಕೊಂಡು ಹಾಕ್ಕೋಬೇಕು. ನೀವು ಉರಿನ ಕೂಡ ನೀವು ಮೀಡಿಯಮ್ ಉರಿಲೇ ನೀವು ಚೆನ್ನಾಗಿ ಬೇಯಿಸ್ಕೊಳ್ಳಿ, ತುಂಬಾ ಚೆನ್ನಾಗಿ ಬೆಂದ್ಬಿಡುತ್ತೆ. ನೋಡಿ, ಚೆನ್ನಾಗಿ ಕುದಿ ಬಂದ ಮೇಲೆ ನಾನಿಲ್ಲಿ ನೀರಿನ ಪ್ರಮಾಣನೂ ಕೂಡ ಕಡಿಮೆ ಆಗಿದೆ ಅಲ್ವಾ. ನೋಡಿ, ಕರೆಕ್ಟಾಗಿ ಇದು ಬೆಂದಿದೆ. ನಾನಿಲ್ಲಿ ಕೋಲನ್ನ, ಮುದ್ದೆ ಕೋಲನ್ನ ಹಾಕಿದ್ದು ಯಾಕಪ್ಪ ಅಂದರೆ ಅದು ಚೆನ್ನಾಗಿ ಬೆಂದರೆ ಅದು ಮುದ್ದೆ ಕೋಲು ತಳದ ಅದು ತಳಕ್ಕೆ ನಾವು ಹಾಕಿರೋದ್ರಿಂದ ಅದು ಹಾಗೆ ಅದು ಕಚ್ಕೊಳ್ಳುತ್ತೆ. ಆಗ ಅದು ನೀಟಾಗಿ ಚೆನ್ನಾಗಿ ಮುದ್ದೆ ಬೆಂದಿರುತ್ತೆ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪನೂ ಕೂಡ ನೋಡಿ ಗಂಟಿಲ್ಲ. ಅಕಸ್ಮಾತ್ ನಿಮಗೆ ತೆಳು ಅನ್ಸಿದ್ರೆ ಸ್ವಲ್ಪ ರಾಗಿ ಹಿಟ್ಟನ್ನ ಸೇರಿಸ್ಕೊಂಡು ಒಂದು 2 ನಿಮಿಷ ನೀವು ಪ್ಲೇಟ್ನ ಮುಚ್ಚಿಬಿಟ್ಟು ಸಿಮ್ ಉರಿಲಿ ನೀವು ಚೆನ್ನಾಗಿ ಸ್ವಲ್ಪ ಒಂದು 2ರಿಂದ 3 ನಿಮಿಷ ಬೇಯಲಿಕ್ಕೆ ಬಿಡಿ. ಆವಾಗ ಚೆನ್ನಾಗಿ ಅದು ಸ್ವಲ್ಪನೂ ಕೂಡ ತೆಳು ಬರಲ್ಲ, ಹಾಗೆ ಹದವಾಗಿ ರಾಗಿ ಮುದ್ದೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಒಂದು ಸ್ವಲ್ಪನೂ ಕೂಡ ಗಂಟಿಲ್ಲ. ನೋಡಿ ಯಾವ ಥರ ಇದೆ ಅಂತ. ನಮ್ಮ ಹಳ್ಳಿ ಕಡೆ ಮಾಡೋ ಇದು ಇದೇ ಥರ ರಾಗಿ ಮುದ್ದೆ. ನೀವು ಕೂಡ ಒಮ್ಮೆ ಇದೇ ರೀತಿ ನೀವು ಮಾಡಿ ನೋಡಿ. ನಿಮ್ಗೆ ಸ್ವಲ್ಪನೂ ಕೂಡ ಗಂಟು ಬರುವುದಿಲ್ಲ, ಹಾಗೆ ತೀರ ತೆಳುನೂ ಆಗಲ್ಲ, ಹದವಾಗಿ ರಾಗಿ ಮುದ್ದೆ ರೆಡಿಯಾಗಿದೆ. ನೋಡ್ತಾ ಇದ್ರಲ್ಲ ಯಾವ ಥರ ಇದೆ ಅಂತ. ಇವಾಗ ಎಲ್ಲವೂ ಕೂಡ ರೆಡಿಯಾಗಿದೆ. ಈಗ ಒಂದು ತಟ್ಟೆಗೆ ರಾಗಿ ಮುದ್ದೆ, ಹಾಗೆ ಹೆಸರು ಕಾಳು ಪಲ್ಯ, ಹಾಗೆ ನೋಡ್ತಾ ಇದ್ರಲ್ಲ ಸಾಂಬಾರು ಕೂಡ ಸೂಪರ್ ಆಗಿರೋಂಥ ಹೆಸರು ಕಾಳು ಬಸ್ಸಾರು ರೆಡಿಯಾಗಿದೆ ಅಲ್ವಾ. ಟೇಸ್ಟ್ ಮಾಡೋಕ್ಕೆ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ರಾಗಿ ಮುದ್ದೆ ಹಾಗೆ ಹೆಸರು ಕಾಳು ಬಸ್ಸಾರು ತುಂಬಾ ರುಚಿಯಾಗಿರುತ್ತೆ. ಒಮ್ಮೆನಾದ್ರು ಟ್ರೈ ಮಾಡಿ. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.